ಮಣ್ಣಿನ ಮಗ.
ಈಗ ಕೇಳಿ ಬಾಳೆ ಬೆಳೆಯಲ್ಲಿನ ಅನುಭವ ಕುರಿತು Kalaburagi ಜಿಲ್ಲೆ ಅಫ್ಜಲ್ಪುರ್ ತಾಲೂಕಿನ ಮಾಶಾಳ ಗ್ರಾಮದ ರೈತ ಮಹಿಳೆಯಾದ ರೇಖಾ ದೌಲಪ್ಪ ಅಕ್ಕಲ್ಕೋಟ್ ಅವರೊಂದಿಗಿನ ಮಾತುಕತೆ ನಡೆಸಿಕೊಡುತ್ತಾರೆ ಸೋಮಶೇಖರ್ ಎಸ್ ರೂಳಿ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಆತ್ಮೀಯರೇ, ರೇಖಾ ದೌಲಪ್ಪ ಅಕ್ಕಲ್ಕೋಟ್ ಅವರು ಮತ್ತು ಅವರ ಯಜಮಾನರು ಕೂಡಿ ಏನಂತಂದ್ರೆ ಸುಮಾರು 30 ಎಕರೆ ಜಮೀನನ್ನು ಲಾವಣಿ ತಗೊಂಡು ಬಾಳೆ ಬೆಳೆಯನ್ನು ಬೆಳೆದು ಅದನ್ನು ರಫ್ತು ಮಾಡುವಂತಹ ಮಟ್ಟಿಗೆ ಸಹಿತ ಅವರು ಬೆಳೆದು ಸಾಕಷ್ಟು ಅನುಭವವನ್ನು ಪಡ್ಕೊಂಡಿದ್ದಾರೆ ಮತ್ತು ಸಾಕಷ್ಟು ಆದಾಯವನ್ನು ಮಾಡಿಕೊಂಡಿದ್ದಾರೆ. ಯಾವ ರೀತಿ ಅವರ ಒಂದು ಈ ಕೃಷಿ ಪ್ರಯಾಣ ಇಲ್ಲಿ ತನಕ ಬಂದಿದೆ ಅನ್ನೋದನ್ನ ರೇಖಾ ಅವರಿಂದ ನಾವು ಕೇಳೋಣ. ನಮಸ್ಕಾರ ರೇಖಾ ಅವಲೇಕರ್.
ನಮಸ್ಕಾರ.
ತಮ್ಮ ಜೋಡಿ ಮಾತಾಡುವಂಥ ಸಂದರ್ಭದೊಳಗೆ ತಾವು ಹೇಳಿದ್ರಿ, ಕಳೆದ ಒಂದು 10-15 ವರ್ಷಗಳಿಂದ ನಾನು ಕೃಷಿ ಮಾಡ್ತಾ ಇದ್ದೀನಿ ಅನ್ನುವಂಥ ಮಾತು. ಒಂದು 10 ಎಕರೆ ಜಮೀನೊಳಗೆ ತಾವು ಒಕ್ಕಲ್ತನ ಶುರು ಮಾಡಿದ್ರಿ ಮತ್ತು ಮುಂದೆ ಬಹಳ ಅಪರೂಪದ ಸಾಧನೆ ತಾವು ಮತ್ತು ತಮ್ಮ ಯಜಮಾನರು ಕೂಡಿಕೊಂಡು ಮಾಡಿದ್ದೀರಿ. ಇಲ್ಲಿ ತನಕ ಕಳೆದ 7-8 ವರ್ಷಗಳಲ್ಲಿ ಜಮೀನನ್ನು ಲಾವಣಿ ತಗೊಂಡು ಅದರೊಳಗೆ ಸಾಕಷ್ಟು ಬೆಳೆಯನ್ನು ಮಾಡಿದ್ದೀರಿ, ಸಾಕಷ್ಟು ಆದಾಯ ಪಡೆದೀವಿ ಅನ್ನುವಂಥ ಮಾತನ್ನು ತಾವು ಹೇಳ್ತಾ ಇದ್ದೀರಿ. ಇದೆಲ್ಲ ಹೆಂಗೆ ಶುರು ಆಯ್ತು? ಈಗ ತಾವು ತಮ್ಮ ಜಮೀನೊಳಗೆ ಏನೇನು ಕೃಷಿ ಮಾಡ್ತಾ ಇದ್ರಿ?
ಪೈಲ ನಮ್ಮ ಸ್ವಂತ ಹೊಲ್ದಾಗ ರೀ ತೊಗರಿ ಮೇಲೋಡ್ನೆ ಮಾಡ್ತಿದ್ರು, ಹತ್ತಿ ಐತ್ರಿ, ಶೇಂಗಾ ಹತ್ತಿ ತರಕಾರಿ ಮಾಡ್ತಿದ್ದವ್ರಿ.
ಹ್ಮ್ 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 ಹ್ಮ್
ಈಗ ನೀರು ಕಡಿಮೆ ಬೀಳ್ತಾವ ಅಂತ ಹೇಳ್ಕೆ ನಾವು ಏನದ ಇವು 30 ಎಕರೆ ಹೊಲ ಇದಕ್ಕೆ ಹಾಕ್ಕೊಂಡಿದ್ದೇವ್ರಿ.
ಅಂದ್ರೆ ನೀರಾವರಿ ಇದ್ದಿದ್ದಿಲ್ಲ ನಿಮ್ಮ ಹೊಲಕ್ಕೆ? ನೀರಾವರಿ ಇತ್ತ?
ನೀರಾವರಿ ಥೋಡೆ ದಿನನ ಐತ್ರಿ, 4 ವರ್ಷದ ಮ್ಯಾಲೆ ಮಾಡಿದೆವ್ರಿ ನಾವು ನೀರಾವರಿ.
ಹಾಂ, ಹೌದಾ? ಹಾಂ ಹಾಂ ಹಾಂ.
ಮುಂದೇನದು ಬಾಳೆ ಹಚ್ಕೋತ ಬಂದವ್ರಿ.
ಬೋರ್ ತೆಗೆದ್ರಿ ಏನು?
ಹ್ಞೂ ರೀ, ಬೋರಿನ ಮ್ಯಾಲೆ ರೀ.
ಹ್ಞೂ ಹ್ಞೂ. ನೀರು ಬಂದು ನಿಮಗೆ ಸಾಕಷ್ಟು?
ಹ್ಞೂ ರೀ, ಥೋಡೆ ಕಡಿಮೆ ಬೀಳನ ಕೊಳವೆ ಬಾವಿ ಮಾಡ್ಕೊಂಡಿದ್ದೇವ್ರಿ.
ಹ್ಞೂ
ಅದ್ರ ಮುಖಾಂತರ ಬೋರಿನಿಂದ ಅದ್ರಲ್ಲಿ ಸಪ್ಲೈ ಮಾಡ್ತಿದ್ದೇವ್ರಿ.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿಂದ ಮಾಡ್ಕೋತ ಹೋದವ್ರಿ. ಇಷ್ಟ್ರ ಮೇಲೆ ಇದು ಆಗಲ್ಲ ಅಂತ ಹೇಳ್ಕೆ ನಾವು 30 ಎಕರೆ ಹೊಲ ಜಮೀನು ಗೌಡ್ರ ಪೈಕಿ ಬಂದಿತ್ತು ರೀ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ನಾವು ಹೊಲ ಮಾಡ್ಕೋತ ಹೋದೆವ್ರಿ.
ಹ್ಞೂ ಹ್ಞೂ. ಅಂದ್ರೆ ಹೆಚ್ಚಿಗೆ ನಾವು ಶ್ರಮ ಪಟ್ರೆ ನಮಗೆ ಅನುಕೂಲ ಆಗ್ತದೆ ಅಂಥೇಳಿ.
ಹ್ಞೂ ರೀ, ಆತದ ನಂಗಾಗಿ ಸಾಲ ಐತ್ರಿ ಥೋಡೆ ರೀ.
ಹ್ಞೂ ಹ್ಞೂ
ಸಾಲ ತೀರ್ಲಾರ ಬಿಟ್ಟಾಗ ನಾವು ಅವ್ರದ್ದು 30 ಎಕರೆ ಮಾಡತ್ತಿದ್ದೇವ್ರಿ.
ಹ್ಞೂ ಹ್ಞೂ ಹ್ಞೂ.
ಮುಂದೆ ಅಲ್ಲಿದ್ದು ಮಾಡೋದ್ರೊಳಗೆ ಚಲೋನೇ ಐತ್ರಿ, ಒಕ್ಕಲ್ತನ ಐತ್ರಿ ನಮ್ಮ.
ಈಗ 30 ಎಕರೆ ಒಮ್ಮೆ ನೀವು ಲಾವಣಿ ಮೇಲೆ ತೊಗೊಂಡ್ರಿ?
ಹ್ಞೂ ರೀ, 30 ಎಕರೆ.
ಹಾಂ, ಏನಂತ ನಿರ್ಧಾರ ಮಾಡಿ ತೊಗೊಂಡ್ರಿ? ಏನೇನು ಮಾಡಿದ್ರಿ?
ಇಲ್ಲಿ 30 ಎಕರ್ದಾಗ ಏನು ಮೇಲಣ್ಣೆ ಮಾಡಿ ನೋಡ್ದವ್ರು ಪೈಲ ರೀ.
ಹ್ಞೂ
ನಮ್ಮ ಸಾಲ ತೀರ್ತದೇನೋ, ಇಲ್ಲಿ 10 ಎಕರೆ ಮೇಲೆ ಸಾಲ ತೀರಲ್ಲ ಅಂತ ಹೇಳ್ಕೆ ಒಂದು ನಿರ್ಧಾರ ಮಾಡಿದವ್ರು.
ಹ್ಞೂ
ನಮ್ಮ ಮನೆಯವ್ರು ಭೀ ಒಕ್ಕಲ್ತನ ಮಾಡ್ತಿರ್ರಿ ಪೈಲ ರೀ, ಎತ್ತುಗಳಿದ್ದವ್ರು ನಮ್ಮವ್ರು.
ಹ್ಞೂ
ಎತ್ತುಗಳ ಮೇಲೆ ಇದು ಆಲಾರ್ ಬಿಟ್ಟಾಕ ಅವು ಎತ್ತುಗಳು ತೆಗೆದು ಟ್ಯಾಕ್ಟ್ರ್ ತೊಗೊಂಡ್ರಿ, 5 ಲಕ್ಷ ಕೊಟ್ರಿ.
ಹ್ಞೂ ಹ್ಞೂ
ಆ ಟ್ಯಾಕ್ಟ್ರ್ ಕಂತೆಲ್ಲ ಮುಟ್ಟಿಸಿ ಈಗ ಇದ್ರ ಮೇಲೆ ಮಾಡ್ಕೋತ ಹೊಂಟಿದವ್ರಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ.
ಅಂದ್ರೆ ಟ್ರ್ಯಾಕ್ಟರಲ್ಲೇ ಎಲ್ಲ ಕೆಲಸಗಳನ್ನು ಮಾಡ್ತೀರಿ ನೀವು ಒಕ್ಕಲ್ತನ ಎಲ್ಲ ಕೆಲಸಗಳಾಗ್ತಾವ.
ಹ್ಞೂ ರೀ, ಒಕ್ಕಲ್ತನದೆಲ್ಲ ಬಿತ್ತಣಿಕೆ ಆತಾವ್ರಿ, ನೇಗಿಲ್ ಹೊಡಿತಾರ್ರಿ, ಎಲ್ಲ ಗಳ್ಯಾ ಗಾಡಿ ಅದ್ರಲ್ಲೇ ಮಾಡ್ಲಕತ್ತಾರ್ರಿ.
ಆಮೇಲೆ
ಅಂದ್ರ ಕಡಿಮೆ ಇದು ಹೋತಾವಲ್ರಿ, ಅದಕ್ಕಾಗಿ ಮಾಡಕತ್ತಾರ.
ಅಂದ್ರೆ ಕೂಲಿ ಕೆಲಸ ಸಹಿತ ಕಡಿಮೆ ಆಗ್ತದ.
ಕಡಿಮೆ ಆಗ್ತದ ಅಂತ ಹೇಳ್ರಿ.
ಈಗೇನು ಮೊದ್ಲ ನೀವು ಬೆಳೀತಾ ಇದ್ರಿ 10 ಎಕರೆ ಜಮೀನ್ದೊಳಗ ತೊಗರಿ ಅಂತಾವ್ ಇಂಥವ್ ಏನ್ ಬೆಳೆ ಬೆಳೀತಾ ಇದ್ರಿ, ಅಷ್ಟು ನಿಮಗ ಅನುಕೂಲ ಆಗ್ಲಿಲ್ಲ, ಅದರಿಂದ ಆದಾಯ ಕಡಿಮೆ.
ಹ್ಞೂ ರೀ. ಅನುಕೂಲ ಅಲ್ಲಾರ ಬಿಟ್ಟಾಕ. ಹ್ಞೂ ರೀ.
ಅದಕ್ಕೆ ನೀವು ಲಾವಣಿ ತಗೊಳ್ರಿ.
ಲಾವಣಿ ತಗೊಂಡು
30 ಎಕರೆದೊಳಗ ಏನೇನು ಮಾಡಿದ್ರಿ? ಬಾಳೆ ಬೆಳೆ ಮಾಡಿದೀವಿ ಅಂತ ಹೇಳಿ ಹೇಳಿದ್ರಿ, ಅದನ್ನ ಯಾವ ರೀತಿ ಮಾಡಿದ್ರಿ ಅನ್ನೋದ್ರ ಬಗ್ಗೆ ಹೇಳ್ತೀರಿ?
ಹ್ಞೂ ರೀ. 25 ಎಕರೆ ಬಾಳೆನ ಹೆಚ್ಚಿದವ್ರಿ.
25 ಎಕರೆ.
ಹ್ಞೂ ರೀ.
ಹ್ಮ್ ಹ್ಮ್
ಬಾಳೆ ಹೆಚ್ಚಿದವ್ರ ಅದ್ರದ್ದು ಮಾಹಿತಿ ಮಾಡ್ಕೋತ ಎಲ್ಲ ಕಡೆ ಫೋನ್ ಹಚ್ಚೋದು ಕಾಂಟ್ಯಾಕ್ಟ್ ಮೇಲೆ ಇರ್ತೀರ್ರಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಎಲ್ಲ ಕಡೆ ಪರಿಚಯ ಮಾಡ್ಕೋತೀರ್ರಿ, ಹಿಂಗೆ ಅಣ್ಣವ್ರ ಕಡೆ ಹಿಂಗೆ ಎಲ್ಲ ಕಡೆ ಮಾಡ್ಕೊಂಡು ಕೃಷಿ ಹೊಂಡ ಮಾಡಿದ್ರಿ.
ಹ್ಮ್ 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 ಹ್ಮ್
ಬೋರ್ವೆಲ್ನಿಂದ ಅಂದ್ರೆ ಕಡಿಮೆ ನೀರು ಹೋತಾವ್ರಿ.
ಹ್ಮ್ ಹ್ಮ್ ರೇಖಾ ಅವರೇ, ತಾವು ಹೇಳಿದ್ರಿ ಕೃಷಿ ಹೊಂಡನೂ ಮಾಡ್ಕೊಂಡಿರಿ ಅಂತ ಹೇಳಿದ್ರಿ.
ಹ್ಞೂ ರೀ.
ಅದು ಏನು ಒಂದು ಸಣ್ಣ ಕೃಷಿ ಹೊಂಡ ಮಾಡ್ಕೊಂಡಿರಿ ತಾವು?
ಹ್ಞೂ ರೀ, ಕೃಷಿ ಹೊಂಡ ಮಾಡ್ಕೊಂಡಿವಿ.
ಹಾಂ ಹಾಂ ಏನು ಅಲ್ಲಿಂದ ನಿಮಗೆ ನೀರು ಸಿಗ್ತಾ ಇತ್ತು ಅಂದ್ರೆ ಹಳ್ಳದ ನೀರು ಏನಾದರೂ ಸಿಗ್ತಿತ್ತು ನಿಮಗೆ?
ಹ್ಞೂ ರೀ, ಹಳ್ಳದ ನೀರು ಅದ್ರಾಗ ಸಪ್ಲೈ ಮಾಡ್ಕೊಂಡು ಈ ಕಡೆ ಮಾಡ್ತೀವಿ.
ಹಾಂ ಹಾಂ ಅದನ್ನ ಬಳಸೋದಕ್ಕೆ ಶುರು ಮಾಡಿದ್ರಿ.
ಹ್ಞೂ ರೀ.
ಈಗ 25 ಎಕರೆ ಬಾಳೆ ಒಮ್ಮೆ ಹಚ್ಚಿದ್ರು ಅಥವಾ?
ಇಲ್ರಿ, 5,000 10,000 ಹಿಂಗೆ ಹಚ್ಕೋತ ಬಂದಿದ್ದಾವ್ರಿ.
ಹ್ಮ್ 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 ಹ್ಮ್
ಒಂದೊಂದು ಮುಗ್ದಂಗೆ ಹಿಂಗೆ ತೊಗೊಂಡಿದ್ದಾವ್ರಿ.
ಹೌದಾ? ಈ ಸಸಿ ಅದೆಲ್ಲ ಎಲ್ಲಿಂದ ತಂದ್ರಿ?
ಇದು ಬೆಂಗಳೂರ್ಲಿಂದ ತರಿಸ್ತಾರ್ರಿ ರೀ.
ಹೌದಾ? ಹಾಂ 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 ಈಗ ಯಾವಾಗಿಂದ ಶುರು ಮಾಡಿದ್ದು ನೀವು ಬಾಳೆ ಬೇಸಾಯ?
ಹ್ಞೂ ರೀ. ಇಲ್ಲಿ 7 ವರ್ಷ ಐತ್ರಿ ಚಾಲು ಮಾಡ್ರಿ.
7 ವರ್ಷ ಆಯಿತು.
ಹ್ಞೂ ರೀ.
ಹ್ಞೂ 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 ಈಗ ಸಂಪೂರ್ಣ 25 ಎಕರೆ ಜಮೀನೊಳಗೆ ಬಾಳೆ ಅದ?
ಬಾಳೆ ಅದ ರೀ, ಒಂದು 5 ಎಕರೆ ಕಬ್ಬು ಮಾಡಿದವ್ರಿ, ತರಕಾರಿ ಮಾಡಿದವ್ರಿ ಒಂದು 5 ಎಕರೆ ರೀ.
ಹ್ಞೂ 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 ಹ್ಞೂ
ಮತ್ತು ಹೂವು ಹಚ್ಚಿದವ್ರಿ, ಸೇವಂತಿ ಹೂವು, ಚೆಂಡು ಹೂವು ರೀ.
ಓಹೋ ಹೋ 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 ತರಕಾರಿ ಹೂವು ಎಲ್ಲ ಬೆಳೀತಾ ಇದ್ರಿ.
ಹ್ಞೂ ರೀ.
ಹಾಂ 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 ಹ್ಞೂ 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 ಹ್ಞೂ
ಬದ್ನೆ ಗಿಡ ರೀ, ಆಯ್ತು ಟಮಾಟ್ ರೀ, ಒಂಥರ ಶೇಂಗಾ ಹಾಕಿದವ್ರಿ.
ಹ್ಞೂ
ಎಲ್ಲ ತರಕಾರಿ ಅದ್ರಾಗ ಮಾಡ್ಕೊಳ್ತೇವೆ.
ಈಗ ತರಕಾರಿಗಳಿಂದ ಮತ್ತು ಅದನ್ನು ಕಾಯಿಪಲ್ಯ ಮಾರಾಟ ಮಾಡೋದು ಹೆಂಗೆ ಮಾಡ್ತಾ ಇದ್ದೀರಿ?
ನಾವು ಸ್ವಂತ ಮಾಡ್ತೇವ್ರಿ.
ಸ್ವಂತ ಎಲ್ಲಿ ಊರೊಳಗೆ ಮಾಡ್ತೀರಿ ಅಥವಾ ಅಫ್ಜಲ್ಪುರದೊಳಗೆ ಮಾಡ್ತೀರಿ?
ಹ್ಞೂ, ಊರೊಳಗೆ ರೀ, ಅಫ್ಜಲ್ಪುರ್ ರೀ, ಆಯ್ತು ಅಲ್ಲೇ ಕರ್ಜಗಿ ರೀ, ಹಳ್ಳಿಗಳಿಗೂ ಹೋಗ್ತಾರೆ ರೀ.
ಹ್ಞೂ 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 ಮತ್ತು Kalaburagi ಒಳಗೆ ಏನಾದರೂ ಮಾಡ್ತಾ ಇದ್ರ?
ಇಲ್ಲಿ ತರ್ತಾರೆ ರೀ, ಕಣ್ಣೆ ಮಾರ್ಕೆಟ್ಗೂ ತರ್ತಾರೆ.
ಹಾಂ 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 ಈಗ ಬಾಳೆ ಬೆಳೀತಾ ಇದ್ದೀರಲ್ಲ, ಬಾಳೆದು ಇಳುವರಿ ಎಷ್ಟು ಆಗಿದೆ ಇಲ್ಲಿ ತನಕ ನಿಮಗೆ?
ಹ್ಞೂ.
ಒಂದು ವರ್ಷಕ್ಕೆ ಎಷ್ಟು ಬರ್ತದೆ ಇಳುವರಿ?
ಒಂದು ವರ್ಷಕ್ಕೆ ರೀ ಈಗ 7,000 ಆಗಿ ಕೂತೀವ್ರಿ.
ಹ್ಞೂ
ಅದರ್ಲಿಂದ 10 ಲಕ್ಷ ರೂಪಾಯಿ ಆದಾಯ ಮಾಡ್ಕೊಂಡಿದ್ದೇವ್ರಿ ನಾವು.
ಹ್ಞೂ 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 ಹ್ಞೂ
ಅದು ಸಾಲದಿಂದ ಎಲ್ಲ ಮುಟ್ಟ್ಯದ್ರಿ ಈಗ.
ಹೋ ಹೋ ಸಾಲ ಮುಟ್ಸಿರಿ.
ಹಾಂ, ಸಾಲ ಮುಟ್ಸಿದವ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಬೋರ್ವೆಲ್ ಹೊಡೆದಿದವ್ರಿ, ಅದರದ್ದು ಸಾಲ ಇತ್ತು ರೀ, ಅದನ್ನು ಬಾಳೆ ಮೇಲೆ ಮುಟ್ಸೋತ್ ಬಂದಿದ್ದವ್ರಿ.
ಹ್ಞೂ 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 ಬಾಳೆ ರಫ್ತು ಸಹಿತ ಮಾಡಿರಿ, ಎಕ್ಸ್ಪೋರ್ಟ್ ಮಾಡಿರಿ?
ಹ್ಞೂ ರೀ.
ಹಾಂ ಹಾಂ ಅದು ಹೆಂಗೆ ಮಾಡಿದ್ರಿ? ಅದು ಮಾಹಿತಿ ಹೆಂಗೆ ಸಿಕ್ತು ನಿಮಗೆ? ಎಕ್ಸ್ಪೋರ್ಟ್ ಮಾಡಬೇಕು ಅಂತೇಳಿ ಹೆಂಗೆ ಗೊತ್ತಾಯ್ತು?
ಮಾಹಿತಿ ಕೇಳ್ಕೊತೀವ್ರಿ, ಫೋನ್ ಹಚ್ಚಿ ಹಚ್ಚ್ರಿ.
ಹ್ಞೂ ಹ್ಞೂ
ಇಂಡಿಲಿಂದ ಮಾಳೆ ಸಮಾಜ ರೀ ನಮ್ದು ರೀ.
ಹ್ಞೂ ಹ್ಞೂ ಹ್ಞೂ
ಅವ್ರ ಕಡೆಯಿಂದ ಫೋನ್ ಹಚ್ಚಿ ಕೇಳ್ಕೊಂಡ್ರಿ ಔಷಧ.
ಹ್ಞೂ ಹ್ಞೂ ಅಂದ್ರೆ ನಿಮಗೆ ಹೇಳ್ತಾ ಇದ್ರು ನಿಮ್ಮ ಯಜಮಾನರು ಎಲ್ಲ ಕಡೆ ಮಾಹಿತಿ ತಗೊಳ್ತಾ ಇದ್ರು, ತಗೊಂಡು ವಿಜ್ಞಾನಿಗಳನ್ನು ಆಮೇಲೆ ಯಾರ್ಯಾರು ಕಂಪ್ನಿಗಳಿರ್ತಾವ ಅಂಥವ್ರಿಗೆಲ್ಲ.
ಹಾಂ ರೀ, ಮಾಹಿತಿ ತೊಗೋತಿದ್ರು. ಹ್ಞೂ ರೀ. ವಿಜ್ಞಾನ. ಹಾಂ ಹಾಂ ರೀ, ಕಂಪ್ನಿ ಫೋನ್ ಹಚ್ಚಿ ಕೇಳ್ಕೊಂಡು ಮಾಡ್ತಿದ್ರು.
ಕೇಳ್ಕೊಂಡು. ಹಾಂ ಹಾಂ ಹಾಂ.
ಹಾಂ.
ಈಗ ಇಲ್ಲಿ ಲೋಕಲ್ ಮಾರಾಟ ಮಾಡ್ತಾ ಇದ್ದೀರಿ, ಎಕ್ಸ್ಪೋರ್ಟು ಮಾಡ್ತಾ ಇದ್ದೀರಿ.
ಹ್ಞೂ ರೀ.
ಹಾಂ, ಅಂದ್ರೆ ಈಗ ಏನು ಎಕ್ಸ್ಪೋರ್ಟ್ ಮಾಡ್ತೀರಲ್ಲ, ರೇಟ್ ಚಲೋ ಬರ್ತದೆ ನಿಮಗೆ?
ಹಾಂ, ಚಲೋ ಬರ್ತಿತ್ತು ಅದು.
ಹ್ಞೂ ಹ್ಞೂ ಹ್ಞೂ.
ಹಾಂ.
ಎಲ್ಲಿ ಹೋಗ್ತೀರಿ? ಇಲ್ಲಿಂದ ಬಾಂಬೆಗೆ ಕಳಿಸ್ತೀರಿ?
ಬಾಂಬೆ ರೀ, ಈ ಕಡೆ ದೆಹಲಿ ತಕ್ನ ಹೋಗ್ಯದ್ರಿ ನಮ್ಮ.
ದೆಹಲಿ ತನಕ ಹೋಗ್ಯದ.
ಹಾಂ ರೀ.
ಹಾಂ ಹಾಂ ಹಾಂ. ದೆಹಲಿಯಿಂದ ಹೊರಗೂ ಕೂಡ ಹೋಗ್ಯದ.
ಹಾಂ ರೀ.
ಹಾಂ ಹಾಂ. ಅಡ್ಡಿಲ್ಲ. ಮತ್ತೆ ಈಗ ಸುತ್ತಮುತ್ತಲೆಲ್ಲ ನಿಮ್ಮ ಬಾಳೆ ಪ್ರಸಿದ್ಧದ, ಸಾಕಷ್ಟು ಒಳ್ಳೆ ಗುಣಮಟ್ಟದ ಬಾಳೆ ಬೆಳಿತೀವಿ ಅಂತ ಹೇಳಿ.
ಹ್ಞೂ ರೀ. ಪ್ರಸಿದ್ಧ ಆಗ್ಯದ್ರಿ ನಮ್ಮ ಬಾಳೆ ರೀ. ಹಾಂ ರೀ.
ಯಾಕಂತಂದ್ರೆ ರಫ್ತು ಮಾಡ್ಬೇಕಂತಂದ್ರೆ ಒಳ್ಳೆ ಗುಣಮಟ್ಟದ ಇರಬೇಕು.
ಅದಕ್ಕೆ ಸೈನಿಂಗ್ ತರ್ಬೇಕ್ರಿ.
ಹಾಂ.
ಆಯ್ತಾ, ಇದು ಏನೋ ಚೀಟ ಬೀತಾವಲ್ರಿ, ಅವೆಲ್ಲ ಕ್ಲಿಯರ್ ಮಾಡಕ್ಕೆ ಔಷಧ ಹೊಡಿತಾರ್ರಿ.
ಹ್ಞೂ ಹ್ಞೂ ಹ್ಞೂ
ಕಂಟಿನ್ಯೂ ಔಷಧ ಇದ್ರ ಮೇಲೆ ಸೈನಿಂಗ್ ತಂದ್ರೆ ರೇಟ್ ಹೆಚ್ಚಿಗೆ ಬರ್ತದ್ರಿ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ. ಈಗ ಮತ್ತೆ ರಫ್ತು ಮಾಡ್ಬೇಕಂತಂದ್ರೆ ಇಂಥ ಗುಣಮಟ್ಟ ಕಾಯ್ಕೋಬೇಕು ಅಂತ ಇರ್ತದ.
ಹಾಂ.
ಅದ್ರ ಬಗ್ಗೆ ನೀವೇನಾರೇ ಟ್ರೈನಿಂಗ್ ತೊಗೊಂಡಿರಿ ನಮ್ಮ ವಿಜ್ಞಾನಿಗಳ ಕಡೆ ಅಥವಾ ಯಾರು ಕಂಪ್ನಿ ಅಧಿಕಾರಿಗಳು ಬಂದಿರ್ತಾರಲ್ಲ, ನೋಡ್ರಿ ಈ ಥರ ಇರ್ಬೇಕು ನಮಗೆ ಅಂತ ಹೇಳಿ ಹೇಳ್ತಾರೆ ಅವರು.
ಹ್ಞೂ ರೀ. ಹಾಂ ರೀ. ಹಾಂ ರೀ.
ಹಾಂ, ಬಾಳೆ ಗೊನೆ ಈ ಥರ ಇರಬೇಕು ನಮಗೆ, ಹಿಂಗೆ ಕಾಣಿಸ್ಬೇಕು, ಇಷ್ಟು ಸೈಜ್ ಇರಬೇಕು ಅಂಥೇಳಿ.
ಹಾಂ. ಹಾಂ. ಹಾಂ.
ಅದೆಲ್ಲ ನಿಮಗೆ ಪರ್ಫೆಕ್ಟಾಗಿ ಗೊತ್ತದ ಯಾವ ರೀತಿ ತಯಾರು ಮಾಡಬೇಕು ಅಂಥೇಳಿ.
ಗೊತ್ತದ ರೀ. ಹ್ಞೂ ರೀ.
ಹ್ಞೂ
ಈಗೆಲ್ಲ ಇಲ್ಲೇ ಮಾಡ್ಕೊಳ್ತಾರೆ ರೀ ನಮ್ಮ ಮನೆಯವ್ರೇ ರೀ.
ಹ್ಞೂ
ಅಂದ್ರೆ ಅವ್ರು ಬಾಳೆ ತೊಗೋತಾರಲ್ರಿ ಅವರು, ಹುಂಡಾ ಗುತ್ತ ಅಂತ ಹೇಳಿ ನಾವು ಮಾರ್ತೇವೆ ರೀ, ಕ್ವಿಂಟಲ್ ಗಟ್ಟಲೆ ರೀ.
ಹ್ಞೂ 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 ಹ್ಞೂ
ಅವ್ರು ಹೇಳ್ತಾರೆ ರೀ, ಎಣ್ಣೆ ಹೊಡ್ರಿ ಇದಕ್ಕೆ, ಇದು ಮಾಹಿತಿ ಕೊಟ್ಟು ಹೋಗ್ತಾರೆ ರೀ ಅವರು ರೀ.
ಹ್ಞೂ ಹ್ಞೂ
ಅದ್ರಲಿಂದ ನಾವು ಭೀ ಇದು ಮಾಡ್ಕೊತ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಬೇಸಾಯದೊಳಗೆ ನಿಮಗೇನು ಅಡಚಣೆ ಏನಿಲ್ಲ, ಏನೂ ತೊಂದರೆ ಇಲ್ಲ.
ಇಲ್ರಿ. ಇಲ್ರಿ.
ಸಮಸ್ಯೆ ಏನು ಬಂದರೂ ಸಹಿತ ಅದನ್ನ ನೀವು ಪರಿಹಾರ ಮಾಡ್ಕೊಳ್ತೀರಿ.
ನಾವು ಪರಿಹಾರ ಮಾಡ್ತೇವೆ ರೀ.
ಹಾಂ ಹಾಂ.
ಹಾಂ ರೀ. ನಮ್ಮ ಮನೆಯವ್ರು ಇರಲಿಲ್ಲ ಅಂದ್ರೆ ನಾವು ಮಾಡ್ಕೋತ ಹೋಗ್ತೇವೆ ರೀ.
ನೀವು ಮಾಡ್ಕೊಳ್ತೀರಿ.
ಹ್ಞೂ ರೀ.
ಹಾಂ ಹಾಂ.
ಹೆಣ್ಮಕ್ಳು ತೊಗೋತೇವ್ರಿ ಕೈಯಾಗ.
ಹ್ಞೂ ಹ್ಞೂ ಹ್ಞೂ
ಒಂದು 6-7 ಮಂದಿ ಯಾರನ್ನೇ ನಮ್ಮಲ್ಲಿ ಕೂಲಿ ರೀ.
ಹ್ಞೂ ಹ್ಞೂ ಹ್ಞೂ
ಕಂಟಿನ್ಯೂ ಬರ್ತಾರೆ ಕೆಲ್ಸಕ್ಕೆ ರೀ.
ಹ್ಞೂ
ನಾವು ಇರಲಿ ಬಿಡಲಿ ಕಂಟಿನ್ಯೂ ಹಚ್ತಾವ್ರಿ ರೀ.
ಹ್ಞೂ ಹ್ಞೂ ಹ್ಞೂ. ರೇಖಾ ಅವ್ರೆ, ಈಗ ನೋಡ್ರಿ, ಹೆಣ್ಮಕ್ಳ ಮುಖ್ಯವಾದಂಥ ಒಂದು ವಿಚಾರ ಅಥವಾ ಗುಣ ಏನು ಅಂತಂದ್ರೆ ಉಳಿಸುವಂಥದ್ದು.
ಹಾಂ.
ಹೆಣ್ಮಕ್ಳು ಕೃಷಿ ಮಾಡಲಿ ಅಥವಾ ಮನೆ ನಡೆಸಲಿ, ಒಂದು ಸಣ್ಣ ಭಾಗವನ್ನು ಉಳಿಸ್ತಾ ಇರ್ತಾರೆ.
ಹಾಂ.
ಈಗ ಒಕ್ಕಲ್ತನದೊಳಗೆ ನೀವು ಹಂಗೆ ಹೌದಪ್ಪ ಇದು ಖರ್ಚು ಇಷ್ಟಾಗ್ತದೆ, ಇದ್ರೊಳಗೆ ಒಂದು ಸ್ವಲ್ಪ ಉಳಿಸೋಣ, ನಾವು ಕಾಯ್ಕೊಳ್ಳೋಣ ಅನ್ನುವಂಥದ್ದು ನೀವು ಮಾಡ್ತಾ ಇದ್ದೀರಿ?
ಹ್ಞೂ ರೀ. ಈಗ ಹೊರಗಿನವ್ರಿಗೆ ಹಚ್ಚಿದ್ರೆ ನಮ್ಗೆ ಉಳಿಯಲ್ಲಲ್ರಿ, ಅವ್ರಿಗೆ 10 ರೂಪಾಯಿ ಕೊಡೋದೇನ ನಾವೇ ಮಾಡ್ದೆವು ಅಂದ್ರೆ ನಮ್ಗೆ ಉಳಿತದ ಅಂತದ್ದು ಹಿಂಗೆ ಇದ್ರ ಮೇಲೆ ರೀ.
ಹ್ಞೂ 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 ಹ್ಞೂ. ನೀವು ಮನೆಯೊಳಗೆ ಎಷ್ಟು ಜನ ಇದ್ದೀರಿ? ನಿಮ್ಮ ಯಜಮಾನರ ಜೊತೆಗೆ ಮತ್ತೆ ಯಾರ್ಯಾರು ಕೆಲಸ ಮಾಡ್ತಾರೆ ನಿಮ್ಮ ಜೊತೆಗೆ?
ನಮ್ಮ ಯಜಮಾನ್ರು, ನಮ್ದು ಮಾವರ ರೀ, ನಮ್ಮ ಮೈದ್ನ ಎಲ್ಲಾರು.
ಹ್ಞೂ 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 ಹ್ಞೂ. ಮನೆ ಮಂದಿ ಕೂಡಿ?
ನಾವು 14 ಮಂದಿ ಇದ್ದೇವ್ರಿ ನಮ್ಮ ಮನ್ಯಾಗ.
ಓ, ಮನೆ ಮಂದಿ ಕೂಡಿ ಎಲ್ಲ ಒಕ್ಕಲ್ತನ ಮಾಡ್ತಾ ಇದ್ದೀರಿ.
ಹ್ಞೂ ರೀ, ಎಲ್ಲ ಒಕ್ಕಲ್ತನ ಮಾಡ್ತೇವೆ.
ಹಾಂ ಹಾಂ ಹಾಂ. ಈಗ ಮಾರ್ಕೆಟಿಗೆ ಕಳಿಸ್ಬೇಕಾದ್ರೆ ಎಲ್ಲ ವ್ಯವಸ್ಥಿತವಾಗಿ ಆಗಬೇಕು, ಪ್ಯಾಕಿಂಗ್ ಆಗಬೇಕು, ಕಟಾವು ಕರೆಕ್ಟ್ ಟೈಮಿಗೆ ಆಗಬೇಕು, ಇಂಥವೆಲ್ಲ ಏನೂ ತೊಂದರೆ ಇರಲಾರ್ದಂಗೆ ಮನೆ ಮಂದಿನೇ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ ರೀ. ಮನೆ ಮಂದಿನೇ ಮಾಡ್ತೇವ್ರಿ.
ಹ್ಞೂ ಹ್ಞೂ ಹ್ಞೂ. ನೀವು ಮಾಡೋದನ್ನು ನೋಡಿ ಸುತ್ತಮುತ್ತಲೇನು ರೈತ ಮಹಿಳೆಯರು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಅವರು ನಿಮಗೆ ಕೇಳಿಲ್ಲ ಇದನ್ನ ಹೆಂಗೆ ಮಾಡ್ತೀರಿ, ನಾವು ಒಂದು ಸ್ವಲ್ಪ ಮಾಡ್ತೀವಿ ಅಂತ ಹೇಳಿ? ಹ್ಞೂ
ಕೇಳ್ತಾರ್ರಿ ಅವರು ರೀ, ನೀವು ಹ್ಯಾಂಗೆ ಮಾಡ್ತೀರಿ, ಇಬ್ಬರೇ ಗಂಡ ಹೆಂಡ್ತಿ ಹೊಲ್ದಾಗ ದುಡಿತೀರಲ್ಲ, ಹ್ಯಾಂಗೆ ಮಾಡ್ತೀರ?
ಹ್ಞೂ
ನಾವು ನಸ್ಕಿನಾಗ 4ಕ್ಕೆ ಎದ್ದು ಬಂದು ಎಲ್ಲ ಹೂವು ತುಂಬ ಕೊಡ್ತಾವ್ರಿ ಪೈಲಾರ ಅವ್ರಿಗೆ. ಅವ್ರು ಹೋಗಿ ಅಕ್ಕಲ್ಕೋಟ್ಗೆ ಹಾಕ್ತಾರ್ರಿ, ಇಲ್ಲಿ Gulbarga ಕ್ಕೆ ತಂದು ಹಾಕ್ತಾರೆ ಹೂವು ರೀ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕಡೆ ಮಾರ್ಕೆಟ್ ಮಾಡ್ಕೊಂಬರ್ತಾರೆ. ಅವ್ರು ಬರೋ ತನಕ ನಾವು ಭೀ ಇದು ಮಾಡ್ತೇವ್ರಿ ಹೊಲ್ದಾಗ ರೀ ಕೆಲಸ ಮಾಡಿ ಅವ್ರಿಗೆ ಮತ್ತೊಂದು ಆಳು ಉಳಿತದ ಅಂತ ಹೇಳಿ ಎಲ್ಲ ಮಾಡ್ಕೊತ ಹೊಂಟಿದೇವ್ರಿ.
ಹ್ಞೂ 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 ಹ್ಞೂ.
ನಶಿಕ್ನಾಗ 4ರಿಂದ ನಿಮ್ದು ಕೆಲಸ
ಹ್ಞೂ ರೀ, ಕೆಲಸ ಚಾಲೂನೇ ರೀ, 7 ತಕ ರೀ.
ಮನಿ ಕೆಲಸನೂ ಹೊಲದ ಕೆಲಸನೂ ಆಮೇಲೆ ಮಕ್ಕಳಿಗೂ
ವಿದ್ಯಾಭ್ಯಾಸ ರೀ, ಅವ್ರಿಗೆ ಸ್ಕೂಲ್ಗೆ ಹಚ್ಕೊಟ್ಟದ್ರಿ. ಅವ್ರಿಗೆ ಹಚ್ಕೊಟ್ಟು ಬಂದ್ ಮತ್ತ 4ಕ್ಕೆ ಬಂದ್ರಿ 6 7 ತಕ ಹೂವ ತುಂಬ ಕೊಡ್ತಾವ್ರಿ. ಆಮೇಲೆ ಮನಿಗ್ ಹೋಗಿ ಅಡ್ಗಿ ಮಾಡ್ಕೊಂಡು ಹುಡುಗರಿಗೆಲ್ಲ ಸಾಲಿಗೆ ಹಚ್ಕೊಟ್ಟಿ ಮತ್ತ್ 10ರ್ಲಿಂದ ಕೆಲ್ಸದವ್ರ ಸಂಗಟ ಬರ್ತಾವ್ರಿ.
ಈಗ ನೋಡ್ರಿ, ಈಗ 10 ಎಕರೆ ಜಮೀನು ಅಡ್ಡಿ ಇಲ್ಲ, 20 ಎಕರೆ ಜಮೀನು ಅಡ್ಡಿ ಇಲ್ಲ. ಯಾಕೆ ಒಮ್ಮೆ 30 ಎಕರೆ ಜಮೀನು ತಗೊಂಡು ನಾವು ಕಷ್ಟ ಪಡಬೇಕಲ್ಲಪ್ಪ, ಇಷ್ಟೆಲ್ಲ ಯಾಕೆ ಹೈರಾಣ ಆಗಬೇಕು ಅನ್ನುವಂಥ ಭಾವನೆ ಯಾವಾಗಾದ್ರೂ ಬಂದಿಲ್ಲ?
10 ಎಕರ್ ಮೇಲೆ ನಮ್ದು ಇದು ಆಗಲ್ಲ ಅಂತ ಹೇಳ್ಕೆ 30 ಎಕರ್ ಮಾಡಿ ನೋಡ್ಬೇಕು ನಾವು.
ಈಗ 30 ಎಕರೆ ಅಂದ್ರೂ ಬಹಳ ದೊಡ್ಡದ ಜಮೀನು ಆಯ್ತು. ಸಾಕು, ಅವ್ರು ಒಂದು 10 ಎಕರೆ ಕೊಡ್ರಿ, ನಾವು 10 ಎಕರೆದೊಳಗೆ ಸಾಕು ಮಾಡ್ತೀವಿ ಅನ್ನುವಂಥದ್ದೇ ಎಂದು ವಿಚಾರ ಬರ್ಲಿಲ್ಲ. ತಗೊಂಡು ನಾವು ಅಕಸ್ಮಾತ್ ಏನೂ ಆಗ್ಲಿಲ್ಲ ಅಂತಂದ್ರೆ ಹೆಂಗ್ ಮಾಡೋದು ಅನ್ನುವಂಥದ್ದು ಏನಾದ್ರೂ ಆತಂಕ, ಮೊದ್ಲ ಭಯ ಏನಾದ್ರೂ ಇತ್ತ ನೀವು ಲಾವಣಿ ತಗೊಳಕ್ಕಿಂತ ಮೊದ್ಲು?
ಪೈಲ ಇತ್ರಿ. ಈಗ ನಮ್ಮ ಮನೆಯವ್ರು ಮಾಡ್ತಂದ್ರಿ 30 ಎಕರ್ ಹೊಲ ರೀ. ಆಳ ನಾವ್ ಅಂದವ್ರಿ 30 ಎಕರ್ ಒಮ್ಮೆ ಮಾಡ್ದವ್, ಇಬ್ರೇ ದುಡಿಯೋರ್ ಇದ್ದವ್ರಿ, ಹ್ಯಾಂಗ್ ಮಾಡೋದಂತಂದವ್ರಿ.
ಈ ಚಿಂತೆ ಆಗಿತ್ತು?
ಹ್ಞೂ ರೀ, ಚಿಂತೆ ಆಗಿತ್ರಿ. ಆಮೇಲೆ ಇವ್ರ ಅಂದ್ರಿ ಇರ್ಲ್ಯಾಕ ನೋಡಮ್, ಮಾಡಿ ನೋಡಮ್, ಇದು ನಮ್ಗ ಸಕ್ಸಸ್ ಆಯ್ತಂದ್ರ ಮುಂದ್ ಮಾಡ್ಕೋತ ಹೋಗೋನ್ ಮೇಲೆ ಅಂದ್ರ 3 ವರ್ಷ ಮಾತಿರ್ತದ್ರಿ ಅದು, ಬಿಡಮ್ ಮತ್ ಹಿಂಗ ಅಂದ್ರಿ. ಮಾಡಿ ನೋಡ್ದವ್ರ ನಮ್ಗ್ ಚಲೋನೆ ಆಯ್ತ್ರಿ. ವರ್ಷ ವರ್ಷ ಚಲೋನೆ ಆಯ್ತು. ಸುರುವಿ 3 ವರ್ಷ ನಮ್ಗ ಲಾಸ್ ಆಗೈತ್ರಿ. ಮುಂದ್ ಮಾಡ್ಕೋತ ಹೋದವ್ರಿ ಚಲೋನೆ ಆಗ್ಯದ್ರಿ. ಈಗ ಅದ್ರ ಮೇಲೆ ಮಾಡ್ಕೋತ ಹೊಂಟಿದವ್ರಿ ಈಗ.
ಈಗ ನೀವು ನಿಮ್ಮ ಯಜಮಾನರಿಗೆ ಸಲಹೆ ಸೂಚನೆ, ಯಾಕಪ್ಪ ಅಂತಂದ್ರ ಗೃಹ ಮಂತ್ರಿಗಳು ತಾವು, ಮನಿಯೊಳಗ ಅಂದ್ರೆ ಯಾವ ರೀತಿ ಪ್ಲಾನ್ ಮಾಡಬೇಕು ನಮ್ಮ ಒಕ್ಕಲ್ತನ, ಯಾರನ್ನ ನಾವು ಸಂಪರ್ಕ ಮಾಡಿದ್ರೆ ನಮಗೆ ಸರಿಯಾದಂತಹ ಒಂದು ಮಾರ್ಗ ಸಿಗ್ತದ ಅಂತ ಹೇಳಿ ಯಾವತ್ತಾದ್ರೂ ನಿಮ್ಮ ಅಂದ್ರೆ ಈ ಬಗ್ಗೆ ಈಗ ನೀವು ಬಾಳೆ ಮಾರ್ಕೆಟ್ ಮಾಡ್ಬೇಕಾದ ಸಂದರ್ಭದೊಳಗ ಅಂದ್ರೆ ಬಾಳೆ ಬೆಳೆಯೋಣ ಅಂತ ನಿಮ್ಮ ಯಜಮಾನ್ರು ಹೇಳ್ತಾರಲ್ಲ, ಅವಾಗ ನೀವು ಅವರಿಗೆ ಕೇಳಿರೇನ್ರಿ, ಯಾರಿಗೆ ಮಾರಾಟ ಮಾಡ್ತಾ ಇದ್ದೀರಿ, ಅವ್ರು ಯಾವಾಗ ಬರ್ತಾರೆ, ಇಂಥವೆಲ್ಲ ಯೋಚನೆ ಸಲಹೆ ಸೂಚನೆಗಳನ್ನು ನೀವು ನಿಮ್ಮ ಯಜಮಾನರ ಜೊತೆ ಕೂತು ವಿಚಾರ ವಿನಿಮಯ ಮಾಡ್ತಾ
ಹ್ಞೂ ರೀ, ಇಬ್ರು ಚರ್ಚೆ ಮಾಡೇ ಮುಂದಿನ ಕೆಲಸ ಮಾಡ್ತಾವ್ರಿ ಯಾವಾಗನು. ಅಂದ್ರ ಲಾಸ್ ಆಗ್ತದೇನ್ರಿ ನೋಡ್ರಿ ಹಿಂಗ ಇಬ್ರು ಮಾತಾಡ್ಕೊತಾವ್ರಿ. ಇಬ್ರು ಚರ್ಚೆ ಮಾಡ್ದವಂದ್ರೆ ಮುಂದ್ ಇದು ಆಗಲ್ಲಲ್ರಿ. ಅದಕ್ಕ ಇಬ್ರನ್ನೇ ಮಾತಾಡ್ಕೊಂಡು ಮುಂದಿನ ಸೂಚನಾ ತಗೊಂಡ್ ಮಾಡ್ತಾರ ಅವ್ರು.
ಅಂದ್ರೆ ಬಾಳೆ ನಿಮ್ಮ ಬಾಳನ ಬೆಳಗ್ಯದ ಅಂತ ಹೇಳಿ?
ಹ್ಞೂ ರೀ, ನಮ್ ಬಾಳ್ ಬೆಳಗ್ಯದ್ರ ಅದೇ ರೀ.
ನಿಮ್ಮನ್ನ ನೋಡ್ಕೊಂಡು ಮತ್ತೆ ಬೇರೆಯವರು ಮಾಡದಂತದ್ದು?
ಹ್ಞೂ ರೀ, ಮಾಡ್ತಾರ ಅವ್ರು. ಸುತ್ತಿನವ್ರನು ಮಾಡ್ಲಕತ್ತಾರ್ರಿ ನಮ್ಮನ್ ನೋಡ್ರಿ.
ಮಾಡ್ತಾ ಇದ್ದಾರೆ. ಈಗ ಬಾಳೆಹಣ್ಣಂತೂ ಬೇಕೇ ಬೇಕಾದಂಥದ್ದು, ಯಾವತ್ತು ಲೋಕಲ್ ಮಾರ್ಕೆಟಿಗೂ ಬೇಕು, ಹೊರಗೂ ಬೇಕು. ಮತ್ತೆ ಯಾವಾಗಾದ್ರೂ ಹಿಂಗ ಡಿಮ್ಯಾಂಡ್ ಕಡಿಮೆ ಆಗ್ಯದ, ರೇಟ್ ಕಡಿಮೆ ಬಂದದ ಅನ್ನುವಂಥದ್ದು ಏನಾರೇ ಅದ ನಿಮಗ?
ಕಡಿಮೆ ಬಂದಿತ್ರಿ. ನಮ್ದು 7,000 ಅಗಿ ಕೂತೀವ್ರಿ ಬಾಳೆವ್ರಿ. ಮುಂದ್ 27.5 ಲಕ್ಷಕ್ಕ ಮುಗ್ದಿತ್ರಿ. ಹುಂಡಾ ಗುತ್ತಾತಾರಲ್ರಿ, ಮುಗ್ದಿತ್ರಿ. ಮುಗ್ಯಾನ ಅದು ಕಾಯಿ ಸೀಳ್ಕೊತ್ ಬತ್ರಿ. ಅವಾಗ ನಮ್ಗ ಬಾಳ ಟೆನ್ಷನ್ ಆಗಿತ್ರಿ ಅದು. ಅದು ಹ್ಯಾಂಗ್ ಮಾಡ್ಬೇಕಂತೇಳಿ ಮುಂದ ಅವ್ರಿಗೆ ಏನಂದ್ ಇದ್ರ ಮೇಲೆ ಕೊಟ್ಟವ್ರಿ ನಾವು ಕಾಟ ಲೆಕ್ಕ ರೀ. ಅದ್ ತೊಗೊಂಡ್ರು ಅದನ್ನು ಅಂದ್ರ 10 ಲಕ್ಷ ರೂಪಾಯಿ ಲಾಭ ತಗೊಂಡಿದವ್ರ ಅದ್ರೊಳಗ. ಅದ್ರ ಮುಖಾಂತರ ಲಾಭ ತಗೊಂಡಿದವ್ರಿ. ಬಾಳೆ ಯಾವದ್ನು ನಮಗ್ ಬಾಳ ಬೆಳಗ್ಯದ್ರ ಅದು, ಲಾಸ್ ಮಾಡಿಲ್ರಿ.
ಅಡ್ಡಿಲ್ಲ. ಈಗ ಮಾರಾಟ ಮಾಡುವಾಗ ನೀವೇ ಚೌಕಾಶಿ ಮಾಡ್ತಿರೋ ಏನ್ ನಿಮ್ಮ ಯಜಮಾನರು ಚೌಕಾಶಿ ಮಾಡ್ತಾರೋ ಕಂಪ್ನಿಯವ್ರ ಜೊತೆಗೆ?
ನಾವು ನಮ್ಮ ಮನೆಯವ್ರು ಮಾಡ್ತಾರ್ರಿ.
ಅವರೇ ಮಾಡ್ತಾರೆ, ನೀವೇನ ವಿಚಾರ ಮಾಡಂಗಿಲ್ಲ.
ಹ್ಞೂ ರೀ. ನಾವು ಅವ್ರ ಸಂಗಾಟ ಇರ್ತಾವಲ್ರಿ, ಆಟ್ರದಾಗೆ ತಿಳ್ಕೊತಾವ್ರಿ ಅದು ಹ್ಯಾಂಗೆ ಮಾಡ್ಬೇಕು ಏನು ಅನ್ನೋದು.
ಹಾ ಹಾ ಹಾ. ರೇಖಾ ಅವರೇ, ಬಾಳೆಯನ್ನಂತೂ ನೆಚ್ಚಿ ತಾವು ಸಾಕಷ್ಟು ಯಶಸ್ಸನ್ನ ಗಳಿಸಿರಿ. ಮುಂದಿನ ದಿನಗಳಲ್ಲಿ ಮತ್ತೆ ಬಾಳೆಯನ್ನೇ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತದನೋ ಅಥವಾ ಇದನ್ನೇ ವಿಸ್ತಾರ ಮಾಡಿ ಬೇರೆ ಬೇರೆ ಬೆಳೆಗಳನ್ನ ಸಹಿತ ನಾವು ನಮ್ಮ ತೋಟದೊಳಗೆ ಬೆಳಿಬಹುದಪ್ಪ, ಆಮೇಲೆ ಇನ್ನೂ ಹೆಚ್ಚು ವಿಸ್ತಾರವಾದಂಥ ಜಮೀನಿನೊಳಗೆ ನಾವು ಕೃಷಿ ಮಾಡಬಹುದು ಅನ್ನುವಂಥ ಒಂದು ವಿಚಾರ ಏನಾದ್ರೆ ಅದನ್ನು ತಮಗೆ?
ನಾವು ಹೆಚ್ಚಂದ್ರ ಬಾಳಿಗೆ ಸಪೋರ್ಟ್ ಕೊಡ್ತಾವ್ರಿ, ಬಾಳಿನೇ ಇದ್ರ.
ಅದೇ ಗ್ಯಾರಂಟಿ ಬೆಳೆ ಅಂತ ಹೇಳಿ.
ಹಾಂ ರೀ, ಗ್ಯಾರಂಟಿ ಬೆಳೆ ರೀ. ಈಗ ಮಳೆ ಕಡಿಮೆ ಆಗ್ಯದ ಅಂತ ಹೇಳ್ಕೆ ಒಂದ್ ಜರ ಕಡಿಮೆ ಮಾಡಿದವ್ರು ಬಾಳೆ ಹಚ್ಚೋದ್ರಿ.
ಭಾಳ ಪ್ರಯೋಗ ಮಾಡೋದು ಬೇಡ ಅಂತ. ಹ್ಮ್ ಹ್ಮ್
ಈಗ ಹೂವು ಹಚ್ಚಿದವ್ರಿ, ತರಕಾರಿ ಮಾಡ್ಲಿಕತ್ತಿದವ್ರು ಮತ್ತ್ ರೀ.
ಹ್ಮ್ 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 ಹ್ಮ್
ಈಗ ಒಂದು ಥೋಡೆ ಕಬ್ಬು ಹಚ್ಚಿದವ್ರು ಮತ್ತ್ ರೀ.
ಹ್ಮ್
ಅಂದ್ರೆ ನೀರು ಹೆಚ್ಚಬೇಕ್ರಿ ಬಾಳೆಗೆ ರೀ.
ಹ್ಮ್ ಹ್ಮ್ ಹ್ಮ್. ನೀರಿಂದ ಕೊರತೆ ಅಂತೂ ತಮಗೆ ಅನಿಸೋದಿಲ್ಲಲ್ಲ? ಹ್ಮ್ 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 ಹ್ಮ್.
ಈಗ ಒಂದ್ ಜರ ಕಡಿಮೆ ಆಗ್ಯದಲ್ರಿ, ಮಳೆ ಕಡಿಮೆ ಆಗ್ರಿ.
ಮಳೆ ಚಲೋ ಆಯ್ತಪ್ಪ ಅಂತಂದ್ರೆ ನೀರಿನ ಸಮಸ್ಯೆ ಇರೋದಿಲ್ಲ ವರ್ಷ ಪೂರ್ತಿ.
ಇಂದ ಹ್ಞೂ ರೀ, ನೀರಿನ ಸಮಸ್ಯೆ ಇರಲ್ರಿ. ನಾವು 30 ಎಕರೆಲ್ಲ ಬಾಳೆ ಹಚ್ಚರ್ನು ಲಾಭ ತಗೋತಾವ್ರಿ ಅದ್ರೊಳಗೆ. ಹಾಂ.
ರೇಖಾ ಅವರೇ, ಈಗ ತಮ್ಮ ವಿಚಾರಗಳನ್ನ ತಿಳ್ಕೊಳ್ಬೇಕು ಅಂತಂದ್ರೆ, ಅನುಭವಗಳನ್ನ ಕೇಳ್ಕೋಬೇಕು ಅಂತಂದ್ರೆ, ಯಾರಾದರೂ ಫೋನ್ ಮಾಡೋರಿದ್ರು ಅಂತಂದ್ರೆ ಅವರಿಗೆ ನಂಬರ್ ಹೇಳ್ತೀರಿ ತಮ್ಮ ಯಜಮಾನರದ್ದು?
9535 ರೀ 415197.
97.
ಹಾಂ.
ಆತ್ಮೀಯರೇ, ರೇಖಾ ಅವರು ತಮ್ಮ ಯಜಮಾನರಾದ ದೌಲಪ್ಪ ಅವರ ನಂಬರನ್ನು ಕೊಟ್ಟಿದ್ದಾರೆ. ಆ ನಂಬರನ್ನು ನಾನು ಮತ್ತೊಂದು ಸಲ ಹೇಳ್ತೀನಿ, ತಾವು ಬರ್ಕೊಳ್ಬೋದು. 9535415197 ಈ ನಂಬರನ್ನ ಸಂಪರ್ಕ ಮಾಡಿ ಯಾವ ರೀತಿ ವಿಶೇಷವಾಗಿ ಬಾಳೆಯ ರಫ್ತು ವಿಚಾರವಾಗಿ ತಾವು ಅವರ ಅನುಭವಗಳನ್ನು ಕೇಳ್ಕೊಳ್ಬೋದು. ಒಳ್ಳೆಯದು ರೇಖಾ ದೌಲಪ್ಪ ಅಕ್ಕಲ್ಕೋಟ್ ಅವರೇ, ಬಹಳ ಸಂತೋಷ ಆಯಿತು ತಮ್ಮ ಜೊತೆಗೆ ಮಾತಾಡಿ, ತಮ್ಮ ಅನುಭವಗಳನ್ನು ಕೇಳಿ, ಬಾಳೆ ಯಾವ ರೀತಿ ತಮ್ಮ ಬಾಳಿಗೆ ಆಸರೆಯಾಗಿ ತಮ್ಮ ಬಾಳನ್ನು ಬೆಳಗಿದೆ ಅನ್ನುವಂಥ ಒಂದು ವಿಚಾರದ ಬಗ್ಗೆ ತಮ್ಮ ಅನುಭವಗಳನ್ನು ಹೇಳಿದ್ದೀರಿ. ಅದೇ ರೀತಿಯಾಗಿ ಉಳಿದ ರೈತರ ಬದುಕನ್ನು ಸಹಿತ ಬದಲಿಸುವಂತಹ ಒಂದು ಸಾಮರ್ಥ್ಯ ಈ ಬಾಳೆಗಿದೆ. ಅಂದ್ರೆ ನಾವು ಏನು ಮಾಡ್ತೀವಿ ಈ ಕೆಲಸ, ಅದನ್ನು ಶ್ರದ್ಧೆಯಿಂದ ಕಟಿಬದ್ಧರಾಗಿ ಮಾಡಿದ್ರೆ ಯಶಸ್ಸು ಸಿಕ್ಕೇ ಸಿಗ್ತದೆ ಅನ್ನುವಂಥ ಒಂದು ವಿಚಾರಕ್ಕೆ ತಾವೇ ಸಾಕ್ಷಿಯಾಗಿದ್ದೀರಿ. ನಮ್ಮ ಎಲ್ಲ ರೈತರ ಜೊತೆಗೆ, ವಿಶೇಷವಾಗಿ ರೈತ ಮಹಿಳೆಯರ ಜೊತೆಗೆ, ಯುವ ರೈತರಿಗೆ ತಮ್ಮ ಅನುಭವಗಳನ್ನು ಏನು ಇಲ್ಲಿ ತನಕ ಹಂಚಿಕೊಂಡಿದ್ದೀರಿ, ಅದಕ್ಕಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಈ ತನಕ ಬಾಳೆ ಬೆಳೆಯಲಿನ ಅನುಭವ ಕುರಿತು ಅಫ್ಜಲ್ಪುರ್ ತಾಲೂಕಿನ ಮಾಶಾಳ ಗ್ರಾಮದ ರೈತ ಮಹಿಳೆಯಾದ ರೇಖಾ ದೌಲಪ್ಪ ಅಕ್ಕಲ್ಕೋಟ್ ಅವರೊಡನೆ ನಡೆಸಿದ ಮಾತುಕತೆಯನ್ನ ಕೇಳಿದಿರಿ. ಮಾತುಕತೆಯನ್ನ ನಡೆಸಿಕೊಟ್ಟವರು ಸೋಮಶೇಖರ್ ಎಸ್ ರೂಳಿ.